ನಮಸ್ತೆ, Crazy Foodಗೆ ಸ್ವಾಗತ. ನಾನಿವತ್ತು ವಾಂಗಿಬಾತ್ ಮಾಡುವ ವಿಡಿಯೋನ ತೋರಿಸ್ತಿದ್ದೀನಿ. ಒಂದು ಸ್ಪೂನ್ ಕೊತ್ತಂಬರಿ ಕಾಳು, ಒಂದು ಮೂರು ಪೀಸು ಚಕ್ಕೆ, ಒಂದು ಮೂರು ನಾಲ್ಕು ಲವಂಗ, ಒಂದು ಮೂರು ನಾಲ್ಕು ಏಲಕ್ಕಿ, ಒಂದು ಅರ್ಧ ಸ್ಪೂನ್ ಕಾಳುಮೆಣಸು ಮತ್ತು ಒಂದು ಅರ್ಧ ಸ್ಪೂನು ಗಸಗಸೆ ಹಾಕ್ತಿದ್ದೀನಿ. ಗಸಗಸೆ ಆಪ್ಷನಲ್, ಬೇಕಂದರೆ ಹಾಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಇದಾದಮೇಲೆ ಮತ್ತು ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ ಮತ್ತು ಒಂದು ಅರ್ಧ ಸ್ಪೂನು ಮೆಂತ್ಯ, ಈ ಮೂರೂ ಈ ಫ್ರೈ ಮಾಡಿಬಿಟ್ಟು, ಸೊ ಇದ್ರ ಜೊತೆನೇ ಎಲ್ಲನೂ ಲೈಟಾಗಿ ಫ್ರೈ ಮಾಡ್ಕೊಂಬಿಟ್ಟು ಇದನ್ನು ಜಾರ್ಗೆ ಹಾಕ್ಕೊಳ್ತೀನಿ. ಇದನ್ನು ಸ್ವಲ್ಪ ತಣ್ಣಗಾಗೋಷ್ಟೊತ್ತಿಗೆ ಸ್ವಲ್ಪ ಒಣಕೊಬ್ಬರಿನ ನಾಲ್ಕು ನಾಲ್ಕೈದು ಪೀಸ್ನ ಒಣಕೊಬ್ಬರಿನ ಪೀಸ್ ಮಾಡಿಕೊಂಡು ಒಂದು ನಾಲ್ಕೈದು ಒಣಮೆಣಸಿನ್ಕಾಯಿನೂ ಫ್ರೈ ಮಾಡ್ಕೊತಿದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ಪೂನ್ ಎಳ್ಳು ಹಾಕಬೇಕು, ಬಿಳಿ ಎಳ್ಳು. ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಬಿಳಿ ಎಳ್ಳು ಕಂಪಲ್ಸರಿ ಹಾಕಬೇಕು, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದನ್ನು ಸ್ವಲ್ಪ ಫ್ರೈ ಆದಮೇಲೆ ನಾಲ್ಕೈದು ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಇದು ಇದು ಇದನ್ನೆಲ್ಲನೂ ಮಿಕ್ಸಿ ಜಾರ್ಗೆ ಹಾಕೊಂಬಿಟ್ಟು ಜಾರ್ಗೆ ಹಾಕೊಂಬಿಟ್ಟು ಒಂದು ಒಂದು ನಿಂಬೆ ಗಾತ್ರದ ಹುಣಸೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಎರಡು ಟೊಮೊಟೊನ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. ಎರಡು ಟೊಮೊಟೊ ಹಾಕೋದ್ರಿಂದ ಸ್ವಲ್ಪ ನಿಂಬೆಹಣ್ಣು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ಹಾಕ್ಕೋಬೇಕು ರುಬ್ಬೋದಕ್ಕೆ. ಅದಾದಮೇಲೆ ರುಬ್ಕೊಂಬಂದಾದಮೇಲೆ ಸೊ ಬಾಣಲೀಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಈರುಳ್ಳಿನ ಸಾಸಿವೆ ಹಾಕ್ಬಿಟ್ಟು ಸ್ವಲ್ಪ ಈರುಳ್ಳಿನ ಕಟ್ ಮಾಡಿರೋ ಈರುಳ್ಳಿನೆಲ್ಲ ಹಾಕ್ತಿದ್ದೀನಿ. ಸೊ ಮತ್ತು ಅದಾದಮೇಲೆ ಕರಿಬೇವಿನ ಸೊಪ್ಪು ಹಾಕ್ತಿದ್ದೀನಿ. ತುಂಬ ಈಸಿ, ಬೇಗ ಮಾಡ್ಕೋಬೋದು, ಜಾಸ್ತಿ ಮಸಾಲ ಇರಲ್ಲ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ದೊಡ್ಡವರು ಕೂಡ ಮಸಾಲ ತಿಂದು ತಿಂದು ಎದೆ ಉರಿ, ಗ್ಯಾಸ್ಟ್ರಿಕ್ ಇದೆಲ್ಲ ಬರುತ್ತಲ್ವ, ಸೊ ಅಲ್ಲ ಮಸಾಲ ಕಡಿಮೆ ಪದಾರ್ಥ ಹಾಕೊಂಬಿಟ್ಟು ಮಾಡೋ ಅಂಥ ವಾಂಗಿಬಾತು. ನೋಡಿ, ಇದನ್ನು ವಾಂಗ್ ಇದು ಬದನೆಕಾಯಿನ ಈ ಥರ ಹೋಳು ಹೋಳು ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಫ್ರೈ ಮಾಡ್ತಿದ್ದೀನಿ ಇವಾಗ. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಲೈಟಾಗಿ ಆ ಮಿಶ್ರಣಕ್ಕೆ ಏನು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು, ಮತ್ತು ಆಮೇಲೆ ಉಪ್ಪು ಹಾಕೋಬೇಕಾಗುತ್ತೆ. ಸೊ ಇದಕ್ಕೆ ಇವಾಗ ಚೆನ್ನಾಗಿ ಬೇಯುತ್ತೆ ಉಪ್ಪು ಹಾಕೋದ್ರಿಂದ, ಅದು ಅದಕ್ಕೆ ಹಿಡಿಯುತ್ತೆ ಸ್ವಲ್ಪ ಉಪ್ಪು. ಇದಾದಮೇಲೆ ರುಬ್ಬಿರೋ ಮಿಶ್ರಣವನ್ನು ನಾನು ಬಾಣಲಿಗೆ ಹಾಕ್ತಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಲೈಟಾಗಿ ನೀರು ಹಾಕ್ಕೊಳ್ಳಿ, ಒಂದು ಜಾಸ್ತಿ ನೀರು ಹಾಕ್ಕೋಬೇಡಿ, ಇದು ಚೆನ್ನಾಗಿ ಬರೋಲ್ಲ ನೀರು ಜಾಸ್ತಿ ಆಗಿಬಿಟ್ರೆ ಗ್ರೇವಿ ಆಗಿಬಿಡುತ್ತೆ. ಸೊ ಇವಾಗ ಬಿಸಿ ಅನ್ನಕ್ಕೆ ನಾನು ಅದನ್ನ ರೆಡಿಯಾಗಿರೋ ವಾಂಗಿಬಾತನ್ನು ಹಾಕಿ ಕಲಿಸ್ತಿದ್ದೀನಿ. ನೋಡಿ, ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು ಒಂದು ತ್ರೀ ಡೇಸು ಫ್ರಿಜ್ಜಲ್ಲಿ. ಇದಾದಮೇಲೆ ನೋಡಿ, ಅನ್ನ ಬಿಸಿ ಇತ್ತು, ಸೊ ಹಾಗಾಗಿ ಈ ಥರ ಕಾಣಿಸುತ್ತೆ. ತಣ್ಣ ಸ್ವಲ್ಪ ಅನ್ನ ತಣ್ಣಗಾದ್ಮೇಲೆ ಹಾಕಬೇಕು, ತುಂಬ ಕಲಿಸ್ಬೇಕು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ವಾಂಗಿಬಾತ್ ರೆಡಿ ಇದೆ. ಸೊ ಪ್ಲೀಸ್ subscribe ಮಾಡಿ, like ಮಾಡಿ, ಕಮೆಂಟ್ ಮಾಡಿ. Thank you so much.